ಓಕೆ, ನನ್ನೆಲ್ಲ ಸ್ಪರ್ಧಾರ್ಥಿಗಳಿಗೆ ಈ ದಿನದ ಶುಭಾಶಯಗಳು. ಈ ದಿನದ ಶುಭಾಶಯ ಕೋರುತ್ತಾ ಹಿಂದಿನ ತರಗತಿಯಲ್ಲಿ ಸಮಾಸಗಳ ಕುರಿತು ಚರ್ಚೆ ಮಾಡ್ತಿದ್ವಿ. ಹಾಗಾಗಿ ಆ ಸಮಾಸದ ಮುಂದುವರಿದ ಭಾಗ ಏನ್ ಹೇಳಿದ್ರು ಲಾಸ್ಟ್ ಕ್ಲಾಸಲ್ಲಿ? ಸಮಾಸಗಳಲ್ಲಿ ವಿಧಗಳನ್ನು ಹೇಳ್ತಿದ್ವಿ. ಸಮಾಸದಲ್ಲಿ ಒಟ್ಟಾರೆಯಾಗಿ ಎಂಟು ವಿಧಗಳು. ಸಮಾಸ ಅಂದ್ರೇನು ಮತ್ತು ಸಂಧಿಪದ ಎರಡಕ್ಕೂ ವ್ಯತ್ಯಾಸ ಹೇಳಿದ್ವಿ. ಅದು ಅಷ್ಟೇ ಅಲ್ಲದೆ ಸಮಾಸದಲ್ಲಿ ಎರಡು ವಿಧಗಳು ಮುಗಿದಿದ್ದು. ಯಾವ ಎರಡು ಮುಗಿದಿದ್ದು ವಿಧಗಳು ಮುಗಿದಿಲ್ಲ? ಉತ್ತರ ಪದ ಅರ್ಥ ಪ್ರಧಾನತೆ ಸಮಾಸಗಳಲ್ಲಿ ಎರಡು ವಿಧಗಳು ಮುಗಿದಿದ್ದು. ಆ ಎರಡು ವಿಧಗಳು ಯಾವ್ಯಾವ್ರಿ? ತತ್ಪುರುಷ ಸಮಾಸ ಮತ್ತು ಇನ್ನೊಂದು ಕರ್ಮಧಾರೆಯ ಸಮಾಸ. ಉತ್ತರ ಪದ ಅರ್ಥ ಪ್ರಧಾನತೆಯ ಸಮಾಸಗಳು ಎಷ್ಟು? ಒಟ್ಟಾರೆಯಾಗಿ ಐದು ಸಮಾಸಗಳು. ಯಾವ್ದು? ಕರ್ಮ, ದ್ವಿ, ಕ್ರಿಯಾ, ಗಮಕ. ತತ್ಪುರುಷ ಸಮಾಸ, ಯಾವ್ದು? ಕರ್ಮಧಾರೆಯ ಸಮಾಸ, ನೆಕ್ಸ್ಟ್ ದ್ವಿಗು ಸಮಾಸ, ನೆಕ್ಸ್ಟ್ ಯಾವ್ದ್ರಿ? ಕ್ರಿಯಾ ಸಮಾಸ, ನೆಕ್ಸ್ಟ್ ಗಮಕ ಸಮಾಸ. ಒಟ್ಟಾರೆಯಾಗಿ ಐದು ರೀತಿ ಸಮಾಸಗಳು ಉತ್ತರ ಪದ ಅರ್ಥ ಪ್ರಧಾನತೆ ಹೊಂದ್ಯಾವು. ಆ ಉತ್ತರ ಪದ ಅರ್ಥ ಪ್ರಧಾನತೆಯ ಸಮಾಸದಲ್ಲಿ ಮೂರನೇ ಸಮಾಸ ಯಾವ್ದ್ರಿ? ಮೂರನೇದ್ರಿ ಹಾ ದ್ವಿಗು ಸಮಾಸ. ಏನ್ರಿ ದ್ವಿಗು ಸಮಾಸ ಅಂತಂದ್ರ ನೇಮ್ it self indicates, ಅದ್ರ ಹೆಸರೇ ಸೂಚಿಸ್ತೈತ್ರಿ. ದ್ವಿಗು ಸಮಾಸ ಅಂದ್ರ ಏನು ಅಂತಂದು ಅದರ ಹೆಸರೇ ಸೂಚಿಸ್ತೈತಿ. ದ್ವಿ ಅಂದ್ರೆ ಏನ್ರಿ? ನಂಬರ್ ಅಂತ ಅರ್ಥ. ಹಾಗಾಗಿ ಇದರಲ್ಲಿ ಏನಿರ್ತೈತಿ? ಪ್ರಮುಖ ಪ್ರಮುಖವಾಗಿ ನಂಬರ್ ಇರ್ತಾವ ಅಂತ ಅರ್ಥ. ನಂಬರ್ ಅನ್ನು ಒಳಗೊಂಡಿತ್ತಂತಂದ್ರ ಇದಕ್ಕ ದ್ವಿಗು ಸಮಾಸ. ನೋಡ್ರಿ, ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದದಲ್ಲಿರುವ ನಾಮಪದ ನಾಮಪದ ಅಥವಾ ಸಂಖ್ಯಾವಾಚಕದೊಡನೆ ಸೇರಿ ಸಮಾಸ ರಚನೆಯಾದ್ರೆ ಅದನ್ನು ಏನಂತ ಕರೀತಾರ? ದ್ವಿಗು ಸಮಾಸ. ಪೂರ್ವ ಪದದಲ್ಲಿ ಏನೈತೈತಿ ಇಲ್ಲಿ? ಸಂಖ್ಯಾವಾಚಕವಿದ್ದು ಉತ್ತರ ಪದದಲ್ಲಿರುವ ನಾಮಪದ ಅಥವಾ ಸಂಖ್ಯಾವಾಚಕ ಅಂದ್ರ ಸಿಂಪಲ್ ನೆನಪು ನೋಡ್ರಿ. ದ್ವಿಗು ಸಮಾಸ ಅಂತಂದ್ರ ಪೂರ್ವ ಪದ ಏನಿರ್ತೈತ್ರಿ? ಪೂರ್ವ ಪದದಲ್ಲಿ ಏನಿರ್ತದಂತ್ರಿ? ಸಂಖ್ಯಾವಾಚಕ. ಉತ್ತರ ಪದದಲ್ಲಿ ನಾಮಪದ. ನಾಮಪದ ಇರದೇ ಇದ್ರ ಅಲ್ಲಿನೂ ಕೂಡ ಸಂಖ್ಯಾವಾಚಕ ಇರ್ಬೋದು. ಅಂದ್ರೆ ಏನಾಗ್ತಾರ, ಒಂದು ಸಂಖ್ಯಾವಾಚಕ ಮತ್ತು ಉತ್ತರ ಪದದಲ್ಲಿ ನಾಮಪದ ಕೂಡಿ ಸಮಾಸ ರಚನೆ ಆಗ್ಬೋದು, ಅಥವಾ ಎರಡು ಪೂರ್ವ ಪದ ಉತ್ತರ ಪದ ಎರಡು ನಾಮಪದ ಕೂಡಿ ರಚನೆ ಆಗ್ಬೋದು, ಸಾರಿ ಸಂಖ್ಯಾವಾಚಕ ಕೂಡಿ ರಚನೆ ಆಗ್ಬೋದು. ಅಂದ್ರ ಉತ್ತರ ಪದ ನೋಡ್ರಿ, ಫಸ್ಟ್ ಇಲ್ಲಿ ನೋಡಿ ಬಿಡಿಸ್ತೀನಿ ನೋಡ್ರಿ. ಇದು ಪೂರ್ವ ಪದ ಅಂತ, ಇದು ಉತ್ತರ ಪದ, ಇದು ಸಂಧಿ ಪದ ಅಂತ ತಿಳ್ಕೊರಿ. ಸಂಧಿ ಪದ ಸಾರಿ ಸಮಾಸ ಪದ ಅಂತ ತಿಳ್ಕೊರಿ. ಸಮಾಸ ಪದ ನೋಡ್ರಿ ಏನೈತಿ ಇಲ್ಲಿ? ಪೂರ್ವ ಪದದಲ್ಲಿ ಉದಾಹರಣೆಗಳು ನೋಡ್ರಿ, ದಶಮುಖ, ಇಮ್ಮಡಿ, ಪಂಚೇಂದ್ರಿಯ, ಎಪ್ಪತ್ತು ಅಂತದವು. ಇವನ್ನ ವಿಂಗಡಣೆ ಮಾಡಿದ್ರಂದ್ರ ತಿಳಿತಾವು. ಅಂದ್ರ ಪೂರ್ವ ಪದ ಸಂಖ್ಯಾವಾಚಕ ಆಗಿರ್ಬೇಕು, ನಷ್ಟ ಉತ್ತರ ಪದ ನಾಮಪದ ಇರಬೇಕು, ಅಥವಾ ಉತ್ತರ ಪದ ಒಂದ್ ವೇಳೆ ಅದು ಕೂಡ ಸಂಖ್ಯಾವಾಚಕ ಆಗಿರ್ಬೋದು ಅಂತ ಹೇಳ್ತಾರೆ. ಫಸ್ಟ್ ಇಲ್ಲಿ ನೋಡ್ರಿ, ಪೂರ್ವ ಪದ ಏನೈತಿ ಇಲ್ಲಿ? ದಶಮುಖ. ದಶಮುಖವನ್ನು ವಿಂಗಡಣೆ ಮಾಡ್ರಿ, ದಶ ಪ್ಲಸ್ ಮುಖ. ದಶ ಅಂದ್ರೆ ಎಷ್ಟು? ಹತ್ತು. ಹತ್ತು ಪ್ಲಸ್ ಮುಖ ಉಳ್ಳವನು ಅವನವನು ದಶಮುಖ ಅಂತ ಹೇಳಕತ್ತಾರ ಅವ್ರು. ದಶ ಪ್ಲಸ್ ಮುಖ ದಶಮುಖ.
ದಶಮುಖ. ನೆಕ್ಸ್ಟ್ ಒನ್ ಇಮ್ಮಡಿ, ಎರಡು ಪ್ಲಸ್ ಮಡಿ, ಏನ್ರದು? ಇಮ್ಮಡಿ. ನೆಕ್ಸ್ಟ್ ಒನ್ ಯಾವ್ದೈತ್ರಿ? ಪಂಚೇಂದ್ರಿಯ. ಪಂಚೇಂದ್ರಿಯ, ಪಂಚ ಅಂದ್ರೆ ಎಷ್ಟು? ಐದು. ಪಂಚ ಪ್ಲಸ್ ಇಂದ್ರಿಯ, ಪಂಚ ಇಂದ್ರಿಯ ಉಳ್ಳವರು ಅಂತ ಹೇಳ್ತಾರೆ ಕೇರಿ. ಪಂಚ ಪ್ಲಸ್ ಇಂದ್ರಿಯ ಪಂಚೇಂದ್ರಿಯ, ಪಂಚ ಪ್ಲಸ್ ಇಂದ್ರಿಯ ಪಂಚೇಂದ್ರಿಯ. ನೆಕ್ಸ್ಟ್ ಎಪ್ಪತ್ತು. ಎಪ್ಪತ್ತು ಅಂದ್ರೆ ಸಂಖ್ಯಾವಾಚಕ, ಅದು ಕೂಡ. ಎಪ್ಪತ್ತು ಅಂದ್ರೆ ಏಳು ಪ್ಲಸ್ ಪತ್ತು, ಏಳು ಪ್ಲಸ್ ಪತ್ತು ಎಷ್ಟಾಗ್ತದ? ಎಪ್ಪತ್ತು. ಏನ್ರಿದು? ಯಾವ್ದ್ರಿದು? ಯಾವ ಸಮಾಸ? ಹಾ, ದ್ವಿಗು ಸಮಾಸ. ನೇಮ್ ಇಟ್ಸೆಲ್ಫ್ ಇಂಡಿಕೇಟ್ಸ್ ಅಂದ್ರೆ ದ್ವಿಗು ಅಂತಂದ್ರೆ ಸಂಖ್ಯೆ ಇರ್ಬೇಕು. ನೋಡಿ, ಸಂಖ್ಯೆ ಐತಾ ಇಲ್ಲಿ? ದಶ ಹತ್ತು ಐತಿ, ಎರಡು ಐತಿ, ಐದು ಐತಿ, ನೆಕ್ಸ್ಟ್ ಏಳು ಐತಿ. ಇವೇನ್ರಿ ಸಂಖ್ಯಾವಾಚಕ ಸಮಾಸ, ಅದಕ್ಕೆ ದ್ವಿಗು ಸಮಾಸ ಅಂತ ಕೇಳತ್ತಾರ. ಅದು ಅಷ್ಟೇ ಅಲ್ಲಿ. ನೆಕ್ಸ್ಟ್ ಇನ್ನೊಂದು ಏನ್ ಬರಿಬೋದು ನೀವು ಅಲ್ಲಿ? ಹಾ, ಮುಕ್ಕಣ್ಣ, ಮೂರು ಪ್ಲಸ್ ಕಣ್ಣುಳ್ಳವನು, ಮುಕ್ಕಣ್ಣ ಅಂತ ಬರಿಬೋದು. ಮೂರು ಪ್ಲಸ್ ಕಣ್ಣುಳ್ಳವ ಏನ್ರಿ? ಮುಕ್ಕಣ್ಣ. ಬರ್ದಿನ ಇಲ್ಲ? ಇಲ್ಲ ಇಲ್ಲ. ಮೂರು ಪ್ಲಸ್ ಕಣ್ಣುಳ್ಳವ, ಮೂರು ಪ್ಲಸ್ ಕಣ್ಣುಳ್ಳವ ಯಾರ್ರೀ? ಮುಕ್ಕಣ್ಣ. ಅದಕ್ಕೆ ಏನಾಗತ್ತಾರ ಅಲ್ಲಿ? ಸಂಖ್ಯಾವಾಚಕ ಮತ್ತು ನಾಮಪದ. ನೋಡ್ರಿ, ಮೂರು ಅನ್ನೋದು ಸಂಖ್ಯಾವಾಚಕ, ಕಣ್ಣು ಅನ್ನೋದು ಏನದು? ನಾಮಪದ. ನಾಮಪದ ಸಂಖ್ಯಾವಾಚಕ ಮತ್ತು ನಾಮಪದ ಕೂಡಿ ಸಮಾಸ ಆದ್ರ ದ್ವಿಗು ಸಮಾಸ. ಸಿಂಪಲ್ ನೆನಪು ಮಾಡಿದ್ರೆ ಏನು ವಿಶೇಷ ಇಲ್ಲ. ಪೂರ್ವಪದ ಸಂಖ್ಯಾವಾಚಕವಿರ್ತೈತಿ, ಉತ್ತರ ಪದ ನಾಮಪದ ಇರ್ತೈತಿ. ಅದು ನಾಮಪದ ಇರಲಿಲ್ಲ ಅಂತಂದ್ರೆ ಯಾವುದು ಕೂಡ ಸಂಖ್ಯಾವಾಚಕ ಇರ್ತೈತಿ. ಹಂಗಾಗಿ ಸಿಂಪಲ್ ಆಗಿ ನೆನಪಿಟ್ಟುಕೋರಿ. ನೆಕ್ಸ್ಟ್ ಒನ್ ಕ್ರಿಯಾ ಸಮಾಸ. ಕ್ರಿಯಾ ಸಮಾಸ ಅಂತಂದ್ರೆ ಇಲ್ಲಿ ಕ್ರಿಯೆ, ಕ್ರಿಯೆ ಏನ್ ಸೂಚಿಸ್ತೈತಿ ಇಲ್ಲಿ? ಆ ಆ ಪ್ರಕ್ರಿಯೆಯನ್ನ ಸೂಚಿಸ್ತೈತಿ. ಆ ಪ್ರಕ್ರಿಯೆ ಅಂತಂದ್ರೆ ಏನಾಗತ್ತೆ ಅಲ್ಲಿ? ಪೂರ್ವ ಪದದಲ್ಲಿಯ ದ್ವಿತೀಯ ವಿಭಕ್ತಿ ಹೊಂದಿರುವ ನಾಮಪದವು ಉತ್ತರ ಪದದಲ್ಲಿರುವ ಕ್ರಿಯಾಪದ ಅಥವಾ ಕೃದಂತದೊಡನೆ ಸೇರಿ ಸಮಾಸವಾದರೆ ಅದನ್ನು ಕ್ರಿಯಾ ಸಮಾಸ. ಪೂರ್ವ ಪದದಲ್ಲಿ ಏನಿರ್ಬೇಕಂದ್ರೆ ಏನಿರ್ಬೇಕಂದ್ರೆ ಇಲ್ಲಿ ದ್ವಿತೀಯ ವಿಭಕ್ತಿ ಹೊಂದಿರಬೇಕು. ಓಕೆ, ವಿಭಕ್ತಿ ಪ್ರತ್ಯಯ ಹೊಂದಿ ನಾಮಪದ ಆಗಿರ್ಬೇಕು. ಅದು ದ್ವಿತೀಯ ವಿಭಕ್ತಿ ಪ್ರತ್ಯಯ ಹೊಂದಿರುವ ನಾಮಪದ ಅಂತ ಹೇಳಕತ್ತಾರ. ಬರೀ ನಾಮಪದ ಇದ್ದ ಸಾಲದು, ಆ ನಾಮಪದ ಇದ್ದು ಆ ನಾಮಪದ ದ್ವಿತೀಯ ವಿಭಕ್ತಿ ಹೊಂದಿರಬೇಕು. ಏನ್ ದ್ವಿತೀಯ ವಿಭಕ್ತಿ ಅಂತಂದ್ರ ಹಾ ವಿಭಕ್ತಿ ಪ್ರತ್ಯಯ ಆಲ್ರೆಡಿ ಹೇಳಿನ್ರಿ. ಈ ಸಮಾಸಲ್ಲಿ ಎರಡರಿಂದ ಮೂರು ಸಮಾಸ ವಿಭಕ್ತಿ ಪ್ರತ್ಯಯಗಳ ಅವಲಂಬಿತವಾಗಿವು. ಹಾಗಾಗಿ ವಿಭಕ್ತಿ ಪ್ರತ್ಯಯಗಳ ಕುರಿತು ಮೊದಲೇ ಹೇಳಿನಿ. ಪ್ರಥಮವು, ದ್ವಿತೀಯನ್ನು, ತೃತೀಯಿಂದ ಚತುರ್ಥಿಗೆ ಏಕೆ, ಸಪ್ತಮಿಯಲ್ಲಿ ಸಂಬೋಧನ ಏ ಈರ ಷಷ್ಠಿಯ ಇವನ್ನ ಹೇಳಿನಿ. ಹಾಗಾಗಿ ಇಲ್ಲಿ ದ್ವಿತೀಯ ವಿಭಕ್ತಿ ಅಂತ ಕೇಳಿದ್ರೆ ದ್ವಿತೀಯ ಅಂತಂದ್ರೆ ಇಲ್ಲಿ ದ್ವಿತೀಯ ಅನ್ನು, ಪೂರ್ವ ಪದದಲ್ಲಿರುವ ನಾಮಪದವು ದ್ವಿತೀಯ ಅನ್ನು ಹೊಂದಿದ ನಾಮಪದ ಆಗಿರಬೇಕು. ಆಗ ಮಾತ್ರ ಅದು ಇದಕ್ಕೆ ಸಂಬಂಧ ಕರೆಕ್ಟ್ ಆಗುತ್ತೆ ಇಲ್ಲಿ ಕ್ರಿಯಾ ಸಮಾಸ. ಅದಕ್ಕೆ ನೋಡ್ರಿ, ಪೂರ್ವಪದ ದ್ವಿತೀಯ ವಿಭಕ್ತಿ ಹೊಂದಿರುವ ನಾಮಪದ ಹೊಂದಿದ್ದು ಉತ್ತರ ಪದದಲ್ಲಿರುವ ಕ್ರಿಯಾಪದಗಳನ್ನು ಸೇರಿ ಸಮಾಸ ರಚನೆ ಆದ್ರೆ ಅದನ್ನು ಕ್ರಿಯಾ ಸಮಾಸ. ನೋಡ್ರಿ ಏನಾಗುತ್ತೆ, ಮೈದಡವಿ ಅಂತ ಉದಾಹರಣೆ ಬಿಡಿಸಿರಲಿ. ಫಸ್ಟ್ ಪೂರ್ವಪದ ಪ್ಲಸ್ ಉತ್ತರ ಪದ ಸಂಧಿ ಸಮಾಸ ಪದ, ಸಮಾಸ ಪದ. ನೋಡ್ರಿ ಏನಾಗುತ್ತೆ ಇಲ್ಲಿ, ಪೂರ್ವ ಪದದಲ್ಲಿ ಏನೈತಿ, ಮೈಯನ್ನು, ಮೈಯನ್ನು ಪ್ಲಸ್ ತಡವಿ. ನೆಕ್ಸ್ಟ್ ಕಣ್ಮುಚ್ಚಿ, ಕಣ್ಣನ್ನು ಪ್ಲಸ್ ಮುಚ್ಚಿ. ನೆಕ್ಸ್ಟ್ ಕೈಯನ್ನು ಪ್ಲಸ್ ಕೊಟ್ಟನು. ಏನಂತ ನೋಡ್ರಿ, ಅಲ್ಲ ಬಿಡಿಸಿ ನೋಡ್ರಿ. ಮೈಯನ್ನು ಪ್ಲಸ್ ತಡವಿ, ಮೈ ದಡವಿ, ಮೈ ದಡ ದಡವಿ. ನೆಕ್ಸ್ಟ್ ಕಣ್ಣನ್ನು ಪ್ಲಸ್ ಮುಚ್ಚಿ, ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಿ. ನೆಕ್ಸ್ಟ್ ಕೈಯನ್ನು ಪ್ಲಸ್ ಕೊಟ್ಟನು, ಕೈ ಕೊಟ್ಟನು. ನೋಡ್ರಿ ಹೇಳಿದ್ ಕರೆಕ್ಟ್ ಅದಾವಿಲ್ಲ ನೋಡುವ ಎಲ್ಲ. ಪೂರ್ವ ಪದ ಏನಿರ್ಬೇಕಂತಿರ್ಲಿ, ನಾಮಪದ ಇರಬೇಕು. ಮೈ ಅನ್ನೋದು ನಾಮಪದ, ಮೈ ಅನ್ನೋದು ಏನ್ಲಿ ನಾಮಪದ. ಪ್ಲಸ್ ಏನ್ ಕುಡಿಯೋಲಿ, ಮೈ ಪ್ಲಸ್ ಅನ್ನು, ಅನ್ನು ಅನ್ನೋದು ದ್ವಿತೀಯ ವಿಭಕ್ತಿ ಪ್ರತ್ಯಯ. ಹಾಗಾಗಿ ಮೈ ಪ್ಲಸ್ ಅನ್ನು, ಮೈ ಅನ್ನು ಇವು ಪೂರ್ವ ಪದದಲ್ಲಿ ಅದಾವು. ನೆಕ್ಸ್ಟ್ ಉತ್ತರ ಪದದಲ್ಲಿ ತಡವಿ, ತಡವಿ ಅನ್ನೋದು ಏನ್ರಿ ಅದು, ಏನದು ಕ್ರಿಯಾಪದ. ಹಾಗಾಗಿ ಪೂರ್ವ ಪದ ಮತ್ತು ಉತ್ತರ ಪದ ಕಡೆ ಮೈ ತಡವಿ ಆಗೈತಿ, ಕರೆಕ್ಟ್ ಐತಿ. ನೆಕ್ಸ್ಟ್ ಕಣ್ಣು, ಕಣ್ಣು ಅನ್ನೋದು ನಾಮಪದ, ಅನ್ನು ಪ್ರತ್ಯಯ ಒಂದೇ ಐತಿ. ನೆಕ್ಸ್ಟ್ ಮುಚ್ಚಿ, ಮುಚ್ಚೋದು ಅಂತಂದ್ರೆ ಕ್ಲೋಸ್, ಏನ್ರಿ ಅದು ಕ್ರಿಯಾಪದ ಹೌದಲ್ಲ. ಹಾಗಾಗಿ ನೋಡ್ಲೆ ಕಣ್ಣನ್ನು ಪ್ಲಸ್ ಮುಚ್ಚಿ, ಕಣ್ಣು ಮುಚ್ಚಿ, ಅದು ಯಾವುದೇ ಕ್ರಿಯಾ ಸಮಾಸ. ನೆಕ್ಸ್ಟ್ ಕೈಯನ್ನು, ಕೈ ಅನ್ನೋದು ನಾಮಪದ, ಅದಕ್ಕೆ ಪ್ರತ್ಯಯ ಏನ್ ಸೇರಿಬೇಕು, ದ್ವಿತೀಯ ವಿಭಕ್ತಿ, ದ್ವಿತೀಯ ಅನ್ನು, ಅನ್ನು ಐತಿ, ಕೈ ಅನ್ನು ಪ್ಲಸ್ ಕೊಟ್ಟನು, ಕೈ ಕೊಟ್ಟನು, ಕೊಡುವುದು ಕ್ರಿಯಾಪದ. ಹಾಗಾಗಿ ಕೈಯನ್ನು ಪ್ಲಸ್ ಕೊಟ್ಟನು, ಕೈ ಕೊಟ್ಟನು, ಇದು ಯಾವುದು ಕ್ರಿಯಾ ಸಮಾಸ. ಹೀಗಾಗಿ ಈ ಕ್ರಿಯಾ ಸಮಾಸವನ್ನು ತಿಳಿದುಕೊಳ್ಬೇಕಾಗಿತ್ತು ಅಂತಂದ್ರೆ ಏನು ವಿಶೇಷ ಇಲ್ಲ, ಕ್ರಿಯೆ ಇರಬೇಕು. ಆ ಕ್ರಿಯೆ ಎಲ್ಲಿರ್ಬೇಕ್ರಿ, ಉತ್ತರ ಪದದ ಅರ್ಥ ಪ್ರಾಧಾನ್ಯತೆ. ಹಂಗಾಗಿ ಅದಕ್ಕೆ ಉತ್ತರ ಪದದ ಅರ್ಥ ಪ್ರಾಧಾನ್ಯತೆ ಅದಕ್ಕೆ ಅಂತಾರೆ. ಇದು ತಡುವುದಕ್ಕೆ ಪ್ರಾಧಾನ್ಯತೆ ಐತಿ, ಅದು ಮೈ ಕೈ ಪ್ರಾಧಾನ್ಯತೆ ಐತಿ, ತಡವಿ, ಮುಚ್ಚಿ, ಕೊಟ್ಟ, ಇದಕ್ಕೆ ಪ್ರಾಧಾನ್ಯತೆ ಐತಿ. ಹಾಗಾಗಿ ಉತ್ತರ ಪದ ಅರ್ಥ ಪ್ರಾಧಾನ್ಯತೆ ಅಂತ ಕೇಳ್ತಾರೆ. ಇಲ್ಲಿ ನೋಡ್ಲಿ ದ್ವಿಗು ಸಮಾಸದಲ್ಲಿ ಮುಖಕ್ಕೆ ಪ್ರಾಧಾನ್ಯತೆ ಐತಿ, ಇಂದ್ರಿಯ ಪ್ರಾಧಾನ್ಯತೆ ಐತಿ, ಹತ್ ಇದಕ್ಕ ಪ್ರಾಧಾನ್ಯತೆ ಐತಿ, ಅಲ್ಲಿ ಕಣ್ಣಿಗೆ ಪ್ರಾಧಾನ್ಯತೆ ಐತಿ, ಅಂದ್ರ ಉತ್ತರ ಪದಕ್ಕ ಪ್ರಾಧಾನ್ಯತೆ ಐತಿ, ಅಲ್ಲಿ ಯಾವುದೇ ಪೂರ್ವ ಪದಕ್ಕಲ್ಲ. ಹಂಗಾಗಿ ಇವಕ್ಕ ಪೂರ್ವ ಪದ ಅರ್ಥ ಪ್ರಾಧಾನ್ಯತೆ ಸಮಾಸಗಳು ಅಂತ ಕರೀತಾರೆ. ನೋಡ್ಲಿ ನೆಕ್ಸ್ಟ್ ಏನ್ ಬರೀಬೇಕು ಇಲ್ಲಿ ಇನ್ನೊಂದು ಸುಖ ಪಟ್ಟನು ಅಂತ ಐತಿ. ಸುಖ ಪಟ್ಟನು ಏನಾಗುತ್ತೆ ಇದು ವಿಂಗಡಣೆ ಮಾಡಿದ ಅಂತಂದ್ರ ಸುಖವನ್ನು ಪ್ಲಸ್ ಪಟ್ಟನು, ಏನಾಗುತ್ತೆ ಅದು? ಸುಖ ಪಟ್ಟನು, ಸುಖ ಪಟ್ಟನು. ಯಾವ ಸಂಧಿ, ಯಾವ ಸಮಾಸ ರೀ? ಯಾವ ಸಮಾಸ ರೀ ಇದು? ಕ್ರಿಯಾ ಸಮಾಸ. ಸುಖ ಅನ್ನೋದು ಏನದು? ಏನಂತ ಹೇಳ್ಯಾರಲ್ಲ ಇಲ್ಲಿ ನೋಡ್ರಿ, ದ್ವಿತೀಯ ವಿಭಕ್ತಿ ಹೊಂದಿರುವ ನಾಮಪದ. ಸುಖ ಅನ್ನೋದು ನಾಮಪದ, ಪಟ್ಟನು ಏನದು? ಪಟ್ಟನು ಪಡುವುದಂತ ಗೆಟ್, ಏನದು? ಕ್ರಿಯಾಪದ. It means verb. ಅದಕ್ಕೆ ಸುಖ ಪ್ಲಸ್ ಪಟ್ಟನು ಸುಖ ಪಟ್ಟನು. ನೆಕ್ಸ್ಟ್ ಒನ್ ತಲೆ ದೂಗಿದನು. ತಲೆ ಅನ್ನೋದು ಏನ್ರಿ? ನಾವು ತಲೆಯನ್ನು ಪ್ಲಸ್ ತೂಗಿದನು, ತಲೆ ದೂಗಿದನು, ತಲೆ ದೂಗಿದನು. ಏನಂತ್ರಿ ಇವೆಲ್ಲ ಕ್ರಿಯಾ ಸಮಾಸಕ್ಕೆ ಉದಾಹರಣೆಗಳು. ನೋಡ್ರಿ, ತಲೆ ಅನ್ನೋದು ಏನ್ರಿ? ನಾಮಪದ. ತೂಗುವುದನ್ನೋದು ಏನದು? ತೂಗು ಅನ್ನೋದು ಕ್ರಿಯಾಪದ. ಹಾಗಾಗಿ ನಾಮಪದ ಮತ್ತು ಕ್ರಿಯಾಪದ. ಈ ನಾಮಪದ ದ್ವಿತೀಯ ವಿಭಕ್ತಿ ಹೊಂದೇವಲ್ಲ ನೋಡ್ರಿ, ಎಲ್ಲ ಕಡೆ ನೋಡ್ರಿ, ಅನ್ನು ಐತಿ, ಅನ್ನು ಐತಿ, ಅನ್ನು ಐತಿ, ಅನ್ನು ಐತಿ. ನಾಮಪದ ದ್ವಿತೀಯ ವಿಭಕ್ತಿ ಪಂದ್ಯ ಪ್ರತ್ಯಯ ಹೊಂದಿರಬೇಕು. ಅಂದ್ರ ಸಿಂಪಲ್ ನೆನಪಿಟ್ಕೊಂಡ್ಬಿಡ್ರಿ, ಪೂರ್ವ ಪದದಲ್ಲಿರುವ ನಾಮಪದವು ದ್ವಿತೀಯ ವಿಭಕ್ತಿಯನ್ನು ಹೊಂದಿ ಉತ್ತರ ಪದದಲ್ಲಿರುವ ಕ್ರಿಯಾಪದದೊಡನೆ ಸೇರಿ ಸಮಾಸ ರಚನೆಯಾದರೆ ಅದಕ್ಕೆ ಕ್ರಿಯಾ ಸಮಾಸ. ಅದಕ್ಕೆ ಹೇಳಿದಂಗ ಕರೆಕ್ಟಾಗಿ ಉದಾಹರಣೆ ಅದಾವು, ಕರೆಕ್ಟಾಗಿ ಬರ್ಕೋರಿ ಅವ್ರು, ಇಲ್ಲ ಫೋಟೋ ತಕೋರಿ ನೋಡ್ರಿ, ಅಷ್ಟು ಬರ್ಕೋರಿ. ನೆಕ್ಸ್ಟ್ ಏನೈತಿಲ್ಲಿ? ಗಮಕ್ ಸಮಾಸ. ಏನ್ರಿ ಗಮಕ್ ಸಮಾಸ ಅಂತಂದ್ರ? ಹಾ, ಗಮಕ್ ಸಮಾಸ ಅಂದ್ರ ಗಮಕ್ ಸಮಾಸ ಅಂದ್ರ ಸಿಂಪಲ್ ನೆನಪಿಟ್ಕೊಂಡ್ಬಿಟ್ರೆ ಅದ್ರಾಗ ಏನಿಲ್ಲ. ಪೂರ್ವ ಪದ ಸರ್ವನಾಮ ಪದ, ಉತ್ತರ ಪದ ಏನ್ರಿ? ನಾಮಪದ. ಅಂದ್ರ ಪ್ರನೌನ್ ಆ್ಯಂಡ್ ನೌನ್. ಅಂದ್ರೆ ಇಂಗ್ಲೀಷ್ನಾಗ ಪ್ರನೌನ್ ನೌನ್ ಪ್ರನೌನ್ ಏನು ನೋಡ್ತಿಲ್ಲ, ಹಂಗ ಅದೇ ರೀತಿಯಲ್ಲಿ ಗಮಕ್ ಸಮಾಸ ಅಂತಂದ್ರ ಪ್ರನೌನ್ ಮತ್ತು ನೌನ್ಗಳು ಸೇರಿ ಸಮಾಸ ರಚನೆ ಆದ್ರೆ ಗಮಕ್ ಸಮಾಸ. ಏನಾಗುತ್ತೆ? ಪೂರ್ವ ಪದದಲ್ಲಿರುವ ಸರ್ವನಾಮ ಪದವು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರಿ ಸಮಾಸ ರಚನೆ ಆದ್ರೆ ಅದನ್ನು ಗಮಕ್ ಸಮಾಸ. ನೋಡ್ರಿ ಏನಾಗುತ್ತಲ್ಲ, ಪೂರ್ವ ಪದವು ಸರ್ವನಾಮ ಅಥವಾ ಕೃದಂತ ಹೊಂದಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಕೂಡಿ ಸಮಾಸವಾಗುವುದಕ್ಕೆ ಗಮಕ್ ಸಮಾಸ. ಪೂರ್ವ ಪದ ಏನೈತೆ ಹೊಂದಿರ್ಬೇಕಂತಲ್ಲಿ ಅದು ಸರ್ವನಾಮ ಹೊಂದಿರ್ಬೋದು ಅಥವಾ ಕೃದಂತ ಹೊಂದಿರ್ಬೋದು. ಹೊಂದಿ ಉತ್ತರ ಪದದಲ್ಲಿ ಏನಿರ್ಬೇಕು? ಫಿಕ್ಸ್ ನಾಮಪದ ಇರಬೇಕು ಅಂತ ಹೇಳಕತ್ತಾರೆ. ಅಂದ್ರೆ ಪೂರ್ವ ಪದ ಸರ್ವನಾಮ ಅಥವಾ ಕೃದಂತ ಹೊಂದಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರಿ ಸಮಾಸ ರಚನೆಯಾದರೆ ಅದನ್ನು ಗಮಕ್ ಸಮಾಸ ಎನ್ನುವರು. ಉದಾಹರಣೆ ಸಮೇತ ನೋಡ್ರಿ, ಉದಾಹರಣೆ ನೋಡಿ ಏನ್ ಕೊಟ್ರಲ್ಲಿ, ಪೂರ್ವ ಪದ ಉತ್ತರ ಪದ ಸಮಾಸ ಪದ, ಪೂರ್ವ ಪದ ಉತ್ತರ ಪದ ಸಮಾಸ ಪದ ಅಂತದವು ನೋಡ್ರಿ. ಪೂರ್ವ ಪದ ಫಸ್ಟ್ನೇದಾಗಿ ನೋಡ್ರಿ ಏನೈತಿಲಿ, ಆ ಹುಡುಗ, ಆ ಪ್ಲಸ್ ಹುಡುಗ, ಯಾವ ಸಮಾಸ ಇದು? ಆ ಹುಡುಗ.
ಏನದ ನೋಡ್ರಿ, ಅಂದ್ರಲ್ಲಿ ಕರೆಕ್ಟಾಗಿ ನೋಡಿ, ಇದು ನೋಡ್ರಿ. ಪೂರ್ವ ಪದ ಏನಿರ್ಬೇಕಂತ ಹೇಳಿ ಇಲ್ಲಿ? ಸರ್ವನಾಮ ಪದ ಐತ್, ಸರ್ವನಾಮ ಪದ ಆ ಅನ್ನೋದು. ನೆಕ್ಸ್ಟ್ ಹುಡುಗ ಅನ್ನೋದು ನಾಮಪದ, ಪೂರ್ವ ಪದ ಸರ್ವನಾಮ, ನೆಕ್ಸ್ಟ್ ಹುಡುಗ ಅನ್ನೋದು ನಾಮಪದ. ಅದಕ್ಕೆ ಏನಾಗತ್ತೇನೆ? ಪ್ರನೌನ್ ಅಂಡ್ ನೌನ್. ಸಿಂಪಲ್ ಆಗಿ ನೆನ್ಪಿಟ್ಕೊಂಡ್ಬಿಟ್ರೆ ಅಷ್ಟೇ, ಇದು ಮತ್ತೇನಿಲ್ಲ. ಪ್ರನೌನ್ ಅಂಡ್ ನೌನ್ ಎರಡೂ ಕೂಡಿ ಸಮಾಸ ರಚನೆ ಆದ್ರೆ ಗಮಕ್ ಸಮಾಸ. ನೆಕ್ಸ್ಟ್ ಎರಡನೇದು ನೋಡ್ರಿ ಏನೈತಿ ಇಲ್ಲಿ? ಆ ಈ ಹೊಲ, ಇದು ಪ್ಲಸ್ ಹೊಲ, ಇದು ಪ್ಲಸ್ ಹೊಲ, ಏನಾಗುತ್ತೆ ಅದು? ಈ ಹೊಲ, ಇದು ಪ್ಲಸ್ ಹೊಲ, ಈ ಹೊಲ. ಯಾವುದಕ್ಕೆ ಉದಾಹರಣೆ? ಗಮಕ್ ಸಮಾಸಕ್ಕೆ ಉದಾಹರಣೆ. ನೆಕ್ಸ್ಟ್ ಸಿಡಿಮದ್ದು, ಸಿಡಿಯುವ ಪ್ಲಸ್ ಮದ್ದು, ಏನಾಗುತ್ತೆ ಇದು? ಸಿಡಿಮದ್ದು, ಸಿಡಿಯುವ ಪ್ಲಸ್ ಮದ್ದು, ಸಿಡಿಮದ್ದು. ಸಿಡಿಯುವ ಅನ್ನೋದು ಏನ್ರಿ ಇದು? ಕೃದಂತ. ಸಿಡಿಯುವುದು ಅನ್ನೋದು ಕೃದಂತ, ಮದ್ದು ಅನ್ನೋದು ನಾಮಪದ. ಕೃದಂತ ಮತ್ತು ನಾಮಪದ ಕೂಡಿ ಸಮಾಸ ರಚನೆಯಾಗಿವು. ಹಾಗಾಗಿ ಇದು ಕೂಡ ಗಮಕ ಸಮಾಸಕ್ಕೆ ಉದಾಹರಣೆ. ನೆಕ್ಸ್ಟ್ ಹೊಳೆಯುವ ಪ್ಲಸ್ ಸೂರ್ಯ, ಹೊಳೆಯುವ ಪ್ಲಸ್ ಸೂರ್ಯ, ಹೊಳೆಯುವ ಸೂರ್ಯ, ಹೊಳೆಯುವ ಸೂರ್ಯ ಏನಾಗುತ್ತೆ ನೋಡಿ? ಹೊಳೆಯುವುದು, ಹೊಳೆಯುವುದು ಅಂದ್ರೆ ಕೃದಂತ. ನೆಕ್ಸ್ಟ್ ಸೂರ್ಯ ಅನ್ನೋದು ನಾಮಪದ, ಅಂದ್ರ ಕೃದಂತ ಮತ್ತು ನಾಮಪದ ಸೇರಿ ಸಮಾಸ ಆಗೈತಿ. ಹಂಗಾಗಿ ಇದು ಯಾವುದಕ್ಕೆ ಉದಾಹರಣೆ? ಗಮಕ ಸಮಾಸ. ಸಿಂಪಲ್ ಆಗಿ ಏನ್ ಇಟ್ಕೋರಿ, ಸರ್ವನಾಮ ಮತ್ತು ನಾಮಪದಗಳು ಕೂಡಿರೋ ಸಮಾಸ ರಚನೆ ಆದರೆ ಅದಕ್ಕೆ ಗಮಕ ಸಮಾಸ ಎನ್ನುವರು. ನೆಕ್ಸ್ಟ್ ಒನ್ ಹೊಳೆಯುವ ಸೂರ್ಯ ಐತಿ. ನೆಕ್ಸ್ಟ್ ಏನೈತಿ ಏನೈತ್ರಿ ಇಲ್ಲಿ? ಆ ಮನೆ ಅಂತ ಐತಿ. ಆ ಮನೆ ಅನ್ನೋದು ಏನು ವಿಂಗಡಣೆ ಮಾಡಿದ್ರ ಅದು ಪ್ಲಸ್ ಮನೆ, ಆ ಮನೆ, ಅದು ಪ್ಲಸ್ ಮನೆ ಏನಾಗುತ್ತೆ ಅದು? ಆ ಮನೆ, ಅದು ಪ್ಲಸ್ ಮನೆ, ಆ ಮನೆ. ಯಾವುದಕ್ಕೆ ಉದಾಹರಣೆ? ಗಮಕ ಸಮಾಸಕ್ಕೆ ಉದಾಹರಣೆ. ಒಟ್ಟಾರೆ ಎಷ್ಟು ಸಮಾಸ ನೋಡಿದ್ರಿ? ಉತ್ತರ ಪದದ ಅರ್ಥ ಪ್ರಧಾನತೆ. ಈ ಸಮಾಸದಲ್ಲಿ ನೋಡ್ರಿ, ಇದಕ್ಕೆ ಪೂರ್ವ ಪದಕ್ಕೆ ಪ್ರಾಮುಖ್ಯತೆ ಐತೋ ಅಥವಾ ಉತ್ತರ ಪದಕ್ಕೆ ಪ್ರಾಮುಖ್ಯತೆ ಐತಿ? ಇಲ್ಲಿ ನೋಡ್ರಿ, ಹುಡುಗ ಅನ್ನೋದೈತಿ, ಈ ಹುಡುಗ ಪ್ರಾಮುಖ್ಯತೆ ಕೊಟ್ರ ನೋಡಿ. ಸಂದೀಪ್ ಸಮಾಸ ಪದದಲ್ಲಿ ನೋಡ್ರಿ ಏನೈತಿ? ಹುಡುಗ ಉತ್ತರ ಪದಕ್ಕೆ ಪ್ರಾಮುಖ್ಯತೆ ಐತಿ. ಹೊಲ, ಹೊಲಕ್ಕೆ ಪ್ರಾಮುಖ್ಯತೆ ಐತಿ, ಅದಕ್ಕೆ ಈ ಅನ್ನೋದಕ್ಕೆ ಪ್ರಾಮುಖ್ಯತೆ ಇಲ್ಲ. ಅದಕ್ಕೆ ಉತ್ತರ ಪದ ಅರ್ಥ ಪ್ರಧಾನತೆ ಐದನೇ ಸಮಾಸ ಯಾವ್ದ್ರಿ? ಗಮಕ ಸಮಾಸ. ನೋಡ್ರಿ, ಮದ್ದು, ಸೂರ್ಯ, ಮನೆ ಇವುಗಳಿಗೆ ಪ್ರಾಮುಖ್ಯತೆ ಐತಿ, ಅಂದ್ರ ಉತ್ತರ ಪದಕ್ಕೆ ಪ್ರಾಮುಖ್ಯತೆ ಐತಿ. ಇಲ್ಲಿ ನೋಡ್ರಿ ಸಮಾಸ ಪದದಲ್ಲಿ ನೋಡ್ರಿ, ಹುಡುಗ ಪ್ರಾಮುಖ್ಯತೆ ಐತಿ, ಹೊಲಕ್ಕೆ ಐತಿ, ಮದ್ದಿಗೆ ಒತ್ತು ಕೊಟ್ಟು ಹೇಳಕತ್ತೀವಿ, ಸೂರ್ಯನಿಗೆ ಒತ್ತು ಕೊಟ್ಟು ಹೇಳಕತ್ತೀವಿ, ಮನಿಗೆ ಒತ್ತು ಕೊಟ್ಟು ಹೇಳಕತ್ತೀವಿ. ಅಂದ್ರ ಪ್ರಿಫರೆನ್ಸ್ ಅದಕ್ಕೆ ಕೊಡಕತ್ತೀವಿ ಅಂತ ಅರ್ಥ. ಉತ್ತರ ಪದ ಅರ್ಥ ಪ್ರಧಾನತೆ ಅಂತಂದ್ರ ಉತ್ತರ ಪದ ಅರ್ಥದಲ್ಲಿ ಇದಕ್ಕೆ ಪ್ರಾಮುಖ್ಯತೆ ಕೊಡಕತ್ತೀವೋ ಅಥವಾ ಪೂರ್ವ ಪದದಲ್ಲಿ ಇರುವ ಪದಕ್ಕೆ ಪ್ರಾಮುಖ್ಯತೆ ಕೊಡ್ತೀವಿ. ಅಂದ್ರ ತಕರ್ಮ ದ್ವಿಕ್ರಿಯಾ ಗಮಕ ಈ ಐದು ಸಮಾಸಗಳು ಏನಿದಾವಲ್ಲ ಅವಕ್ಕ ಈ ಉತ್ತರ ಪದದ ಅರ್ಥ ಪ್ರಧಾನತೆ ಈ ಸಮಾಸ ಪದದಲ್ಲಿ ಇರ್ತೈತಿ. ಅಂದ್ರ ಉತ್ತರ ಪದಕ್ಕೆ ಅಧಿಕ ಪ್ರಮಾದತೆ ಐತಿ. ಹಂಗಾಗಿ ಇವೆಲ್ಲವುಗಳಿಗೆ ಏನಂತ ಕರಿತಾರಲ್ಲಿ?
ಹಾ, ಉತ್ತರ ಪದ ಅರ್ಥ ಪ್ರಧಾನತೆಯ ಸಮಾಸಗಳು ಯಾವ್ಯಾವ್ರಿ? ಯಾವ್ಯಾವ ಉತ್ತರ ಪದದ ಅರ್ಥ ಪ್ರಧಾನತೆಯ ಸಮಾಸಗಳು? ಹಾ, ತ ಕರ್ಮ, ದ್ವಿ ಕ್ರಿಯಾ, ಗಮಕ. ನೋಡ್ರಿ, ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಇವೆಲ್ಲ ಸಮಾಸಗಳಿಗೆ ಯಾವುದಕ್ಕೆ ಪ್ರಾಧಾನ್ಯತೆ ಐತಿ? ಉತ್ತರ ಪದದ ಅರ್ಥ ಪ್ರಾಧಾನ್ಯತೆ. ಅಂದ್ರೆ ಉತ್ತರ ಪದದ ಅರ್ಥವು ಸಮಾಸ ಪದದಲ್ಲಿ ಅಧಿಕ ಹೊಂದಿರ್ತೈತಿ ಅಂತ ಅರ್ಥ. ಇದು ಸಿಂಪಲ್ ಆಗಿ ಇದು ತಿಳಿದ್ರಿ, ಇದ್ರಾಗ ಏನು ವಿಶೇಷ ಇಲ್ಲ. ಅಂದ್ರ ಉತ್ತರ ಪದ ಅರ್ಥ ಪ್ರಾಧಾನ್ಯತೆ ಸಮಾಸಗಳು ಒಟ್ಟಾರೆ ಐದು ಅದಾವ. ಯಾವ್ಯಾವ್ರಿ? ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಈ ಐದು ಸಮಾಸಗಳಲ್ಲಿ ಕೊನೆಯ ಸಮಾಸ ಗಮಕ ಸಮಾಸ. ಗಮಕ ಸಮಾಸ ಅಂದ್ರೆ ಏನ್ರಿ? ಪ್ರನೌನ್ ಅಂಡ್ ನೌನ್. ಪೂರ್ವ ಪದದಲ್ಲಿ ಸರ್ವನಾಮ ಪದ, ಉತ್ತರ ಪದದಲ್ಲಿ ನಾಮಪದ ಕೂಡಿ ಸಮಾಸ ರಚನೆಯಾದರೆ ಅದಕ್ಕೆ ಗಮಕ ಸಮಾಸ ಎನ್ನುವರು. ಈ ದಿನ ನಾವು ಹೇಳಿದ ಕ್ಲಾಸು ಕರೆಕ್ಟ್ ಅನಿಸೈತಿ, ನಿಮಗೆ ತಿಳಿಯಾಕತೈತಿ ಅಂತ ಅನಿಸೈತಿ. ಹಾಗಾಗಿ ನಿಮ್ಗೆ ಏನಾದರೂ ಕರೆಕ್ಟ್ ತಿಳಿದಿತ್ತು ಅನಿಸಿತ್ತು ಅಂತಂದ್ರೆ ನೀವು ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡೋದ್ರ ಮುಖಾಂತರ ನಮಗೆ ಪ್ರೇರಣೆ ನೀಡ್ರಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ನನ್ನ ಹವ್ಯಾಸಿ ವಾಚಕರು ಮತ್ತು ಎಲ್ಲ ಸ್ಪರ್ಧಾರ್ಥಿಗಳು ಮತ್ತು ಎಲ್ಲ ನನ್ನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಶುಭಾಶಯಗಳು ಕೋರ್ತಾ ಈ ದಿನ ಕ್ಲಾಸನ್ನು ಮುಕ್ತಾಯ ಮಾಡೋಣ.